ಪಡ್ಕೊಂಡಿದ್ರಿ ಅವ್ರ ಹತ್ರ ಹೌದಲ್ವಾ ಏನಾದ್ರು ಲಂಚ ಅನ್ಕೊಳ್ಳೋ ಏನನ್ಕೊಳ್ಳಪ್ಪ ಅಂತ ನಾನು ಕೇಳಿ ಏನು ಅಂದ್ಕೊಳ್ಳಿ ಹೇಳೇ ಹೋಗಿ ಮಿಸ್ಟೇಕ್ ಇಟ್ಟು ತಗೊಂಡಿದ್ದ ಏನು ಮಾಡಿದ್ದೆ ಅವರೇ ಕೊಟ್ಟರು ತಗೊಂಡೋಗಲಿ ಅವರಿಗೆ ನಾಳೆ ಆಯ್ತಪ್ಪ ನಾನೇ ಹೇಳಿದ ನೀನು ಆಗಿ ಕೊಟ್ಬಿಟ್ಟಿದ್ರು ಎಮೋಷನಲ್ ಆಗಿ ಅದು ಸಸ್ಪೆಂಡ್ ತಪ್ಪು ಫೀಸ್ ಕೊಡಿವಿ ಅಂತ ತಾಯಿ ಹುಷಾರಿಲ್ಲ ಅನ್ಬಿಟ್ಟು ಮತ್ತೆ ಕಷ್ಟ ಕೊಟ್ಟಲ್ಲ ನೀನು ಆರ್ನೂರು ರೂಪಾಯಿ ಹೆಚ್ಗೆ ತಗೊಂಡು ಅವ್ರ ತಾಯಿಗೆ ಹೆಲ್ಪ್ ಮಾಡ್ದಂಗೆ ನೀನು ಹೇಳಪ್ಪ ಇರೋ ತಾಯಿಗೆ ಆರ್ನೂರು ರೂಪಾಯಿ ಹೆಚ್ಚಿಗೆ ತಗೊಂಡ್ರೆ ಪುಣ್ಯ ಬರ್ತದೆ ಅಂದ್ಕೊಂಡ್ರೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದಾರೆ ಹೇಳಿ ಪ್ರಜಾಪ್ರಿ ಸರ್ ಎಷ್ಟು ಸಾವಿರದ ಮುನ್ನೂರು ರೂಪಾಯಿ ಇಸ್ಕೊಂಡಿದ್ರಲ್ಲಪ್ಪ ನಿಮ್ಮ ಹತ್ರ ಬಿಲ್ ಕೊಟ್ಟಿರಲಿಲ್ಲ ಸರ್ ಇನ್ನು ತೊಗೊಂಡು ಮುನ್ನೂರೈದು ರೂಪಾಯಿ ಬಿಲ್ ಕೊಟ್ಬಿಡಪ್ಪ ಅವ್ರಿಗೆ ಅವ್ರ ಹೆಣ್ಸ್ವಪ್ ಎಂಟ್ ಕೊಡೋದು ಎಷ್ಟಿದೆ ಎಣಿಸ್ಕೊಡೋಸ್ ಕೊಡಪ್ಪ ಎಷ್ಟಿದೆ ಯಾರು ತೋ ಬೇಡಿಕೆ ಇತ್ತಲ್ಲ ಕೊಟ್ಟಿದ್ದಾನೆ ಒಟ್ಟಿನಲ್ಲಿ ಯಾರಿಗೆ ಕೊಡ್ತಾ ಇದ್ದೀನಿ ದುಡ್ಡು ಹೇಳ್ತಾರೆ ಅವ್ರು ಏನಾರ ಆಮೇಲೆ ಎ ಸಿ ಈಸ್ಕೊಬಿಟ್ಟು ನೋಡ್ಬೋದು ಎಲ್ಲಿ ಹೋಯ್ತು ದುಡ್ಡು ಕೇಳ್ತಾ ಐದು ಸಾವಿರ ರೂಪಾಯಿ ಯಾರ ಹತ್ರ ಇದೆ ಕಾಶಿನ ಯಾರಿಗೆ ನನಗೆ ಕೊಡ್ತಿದೀಯಾ ನೀನು ಮಾಡೋದು ಕೊಡ್ತಿದೀಯಾ ಹೇಳಪ್ಪ ಆಮೇಲೆ ನನ್ನ ಅಂದ್ಕೊಡ್ತಾರಲ್ಲ ಅವರು ಎಲ್ಲಿದೆ ಸಾವಿರ ರೂಪಾಯಿ ಯಾರು ಮಾಡಬೇಕು ಇವ್ರು ಬೇರೆ ಹೇಳಿದ್ರಲ್ಲ ಕಾಸಿಂದ ಸಪೋರ್ಟ್ ಮಾಡ್ತೀನಿ ಹೇಳ್ರಿ ಸರ್ ನೀವು ಕರೆದು ಕಳೆದು ವಿಚಾರ ಮಾರ ಇಲ್ಲ ಹೇಳಿ ಹುಡುಗರಿಗೆ ಮಾತಾಡೋಕೆ ಬರೋಲ್ಲ

ಸರಿ ಇರ್ಬೇಕು ಅಂತ ಕೆಲಸ ಮಾಡ್ತಿದೀವಿ ನಾವಂತೂ ಯಾರಿಂದ ಏನು ನಿರೀಕ್ಷೆ ಮಾಡಿದಾಗ ಒಂದ್ ಒಳ್ಳೆ ಸಮಾಜ ಕಟ್ಟಬೇಕಂತ ಅಂಗಡಿ ಅಪ್ಪ ಇದು ಆಗ್ಬಾರ್ದಿತ್ತು ಖಂಡಿತ ಇಲಾಖೆ ಅಲ್ಲ ಇದು ನಾಳೆನೇ ಬೋರ್ಡ್ ಹಾಕಿಸ್ತೀವಿ ಸಕಾಲದಲ್ಲಿ ಅರ್ಜಿ ಕೊಡಿ ಏಳು ಡಿಸ್ಟೆನ್ಸ್ ತೆಗೆದುಕೊಳ್ಬೇಕು ನೀವು ರೂಪಾಯಿ ರೂಪಾಯಿ ಕಡ್ಡಾಯವಾಗಿ ನೀವು ರಶೀದಿ ತಗೊಂಡು ಸರಿನಾ